Madam, ನಿಮ್ಮ ಬರ್ತಡೇ ಇದೆ, ಸೊ ವರ್ತೂರವ್ರಿಗೆ ಇನ್ವೈಟ್ ಮಾಡಿದ್ದೀರಾ ಇನ್ವೈಟ್ ಮಾಡಿದ್ದೀರಾ?
ಆ್ಯಕ್ಚುಲಿ ಏನಂತಂದರೆ, ಬರ್ತ್ಡೇನ ಸೆಲೆಬ್ರೇಟ್ ಮಾಡೋ ಥರದ್ದು ಯಾವುದೂ ಪ್ಲ್ಯಾನ್ ಇಲ್ಲ. ಶೂಟಿಂಗ್ ಸ್ಪಾಟಲ್ಲೇ ಇರೋದ್ರಿಂದ, ಕೆಲಸ ಇನ್ನೂ ನಡೀತಾ ಇರೋದ್ರಿಂದ I am really not sure. And yes, shooting ಬೇಗ ಮುಗಿದ್ರೆ ಏನಾದರೂ ಮಾಡುವಂಥ ಸಾಧ್ಯತೆಗಳಿದೆ. ಆ್ಯಂಡ್ ನಾರ್ಮಲಾಗಿ ಬರ್ತ್ಡೇ ಎಲ್ಲರನ್ನೂ ಕರಿತೀವಲ್ಲ, ಸೊ ಒಂದಷ್ಟು ಜನರನ್ನ, ನಮ್ಮ ಬಿಗ್ ಬಾಸಲ್ಲಿದ್ದವ್ರನ್ನ, ನನ್ನ ಫ್ರೆಂಡ್ಸ್ನ ಎಲ್ಲರಿಗೂ ಹೇಳಿದ್ದೀನಿ ನಾನು.
ಓಕೆ
ಸೊ ಯಾರ್ಯಾರು ಬರ್ತಾರೋ we'll just celebrate and we'll enjoy, that's all.
Okay
There is no special like ಏನೋ ಅದಕ್ಕೋಸ್ಕರ ಸಪ್ರೇಟ್ ಡೇ ಅಂತ, ಅದಕ್ಕೋಸ್ಕರ ಸಪ್ರೇಟ್ ಆಗಿ ಒಂದಿಷ್ಟು ಗ್ಯಾದರಿಂಗ್ ಬರಬೇಕು ಅಂತ ಸ- ಆ ಥರದ್ದೆಲ್ಲ ಏನಿಲ್ಲ. Just like going with the flow, that's all. ನೇನೆ
ನಾಳೆ ಏನಾದ್ರು ಪ್ಲಾನ್ ಇದೆಯಾ ಮೇಡಮ್ ಬರ್ತಡೇದು?
ಹೇಳ್ತೀನಿ, ಬನ್ನಿ.
ಹ್ಞೂ
ಹಾಂ, ಓಕೆ.
Okay, done.
okay.
ನಮ್ಮ ಕಡೆಯಿಂದ ಹಾಂ advance happy birthday.
Advance happy birthday, madam.
Thank you, thank you so much.
ಹಾಂ ma'am,
Thank you.
Thanks for coming.
thank you, thank you ma'am, thank you so much.
Yeah.
Thank you so much.